ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯಾತಿ ಗಣ್ಯರೇ, ಈ ನಾಡಿನ ದೈಹಿಕ ಶಿಕ್ಷಣ ಶಿಕ್ಷಕರ ಆರಾಧ್ಯ ದೈವ ಅಂದರೆ ಸನ್ಮಾನ್ಯ ಗೌರವಾನ್ವಿತ ಸಭಾಪತಿಗಳಾಗಿರ್ತಕ್ಕಂಥ ಶ್ರೀಯುತ ಬಸವರಾಜ್ ಹೊರಟ್ಟಿ ಸರ್ ಅವರು. ಯಾಕಂದರೆ ಉಪಕಾರ ಮಾಡಿದವರನ್ನು ಎಂದಿಗೂ ಮರೆಯಬೇಡ, ಆ ಉಪಕಾರ ಮಾಡಿದವರನ್ನು ಸದಾ ನೆನೆಸುತ್ತಿರೋ ಅಂತಕ್ಕಂಥ ಒಂದು ಗಾದೆ ನಮ್ಮ ದೈಹಿಕ ಶಿಕ್ಷಣ ಶಿಕ್ಷಕರ ಮನದಲ್ಲಿದೆ. ಇವತ್ತು ದೈಹಿಕ ಶಿಕ್ಷಣ ಅಂತಕ್ಕಂಥಿದೆ ಅಂತಂದರೆ ಮೂಲ ಕಾರಣಕರ್ತರು ಶ್ರೀಯುತ ಬಸವರಾಜ್ ಹೊರಟ್ಟಿ ಸಾಹೇಬರು, ನಮ್ಮ ಗೌರವಾನ್ವಿತ ಸಭಾಪತಿಗಳು. ಮೊದಲು ನಮಗೆ ಒಂದೇ ಕೊಂಬು ಹೆಚ್ಚಾಗಿರ್ತಕ್ಕಂಥದ್ದು ಇತ್ತು. ಆದರೆ ತದನಂತರ ನಮ್ಮ ದೈಹಿಕ ಶಿಕ್ಷಣ ಶಿಕ್ಷಕರ ಬೆನ್ನೆಲುಬಾಗಿ ನಿಂತಕ್ಕಂಥ ಗಣ್ಯ ವ್ಯಕ್ತಿಗಳು ಮತ್ತೊಬ್ಬರು ಯಾರು ಅಂತಂದರೆ ಶ್ರೀಯುತ UD Khader ಸಾಹೇಬರು, ನನ್ನ ಸಭಾಧ್ಯಕ್ಷರು. ಯಾಕೆ ಘಂಟಾಘೋಷದಿಂದ ನಾವು ಹೇಳ್ತೀವಿ, ಯಾಕಂದ್ರೆ ಎಲ್ಲ MLCಗಳು 14 ಜನ ಮೊದಲು ಹೇಳ್ತಾರೆ, ಎಲ್ಲ ಸಾಹೇಬ್ ನಮ್ಮ ದೈಹಿಕ ಶಿಕ್ಷಣ ಶಿಕ್ಷಕರಿಗೆ ಯಾರು ಸಹಕಾರ ಕೊಡ್ತಾ ಇಲ್ಲ ಸರ್, ಸಹಕಾರ ಕೊಡ್ತೀವಿ. ಪ್ರತಿಯೊಬ್ಬರು ಪ್ರತಿಯೊಂದು ವಾಟ್ಸಪ್ಪಲ್ಲಿ ನೋಡ್ತೀರಿ. ನಮ್ಮ ಭೋಜೇಗೌಡ ಸರಿಂದ 14 ಜನ MLCಗಳು ಪಕ್ಷ ಭೇದವನ್ನು ಮರೆತು ಇವತ್ತು ದೈಹಿಕ ಶಿಕ್ಷಣ ಶಿಕ್ಷಕರ ಸಮಸ್ಯೆಗಳ ಬಗ್ಗೆ 24x4 7ರ ರೀತಿಯಲ್ಲಿ ವಿಧಾನ ಪರಿಷತ್ತು, ವಿಧಾನಸಭೆ ಹೊರಗು ಹೊರಗು ನಮ್ಮ ದೈಹಿಕ ಶಿಕ್ಷಣ ಶಿಕ್ಷಕರ ಅನುಕೂಲ ಮಾಡಬೇಕಂತ ನಿಟ್ಟಿನಲ್ಲಿ ಶ್ರಮಿಸಿದರ ಫಲನೆ ಇವತ್ತು ದೈಹಿಕ ಶಿಕ್ಷಣ ಶಿಕ್ಷಕರ ಕ್ರೀಡಾಕೂಟ ಜಾರಿಗೆ ತಂದಿರತಕ್ಕಂಥದ್ದು. ನಾವೆಲ್ಲರಿಗೂ ನಮ್ಮ ಎಲ್ಲ ವಿಧಾನ ಪರಿಷತ್ತಿನ ಸದಸ್ಯರು ಭೋಜೇಗೌಡ ಸರ್ ಆಗಿರ್ಬೋದು, ನಮ್ಮ ಪುಟ್ಟಣ್ಣ ಸರ್, YN sir ಇವತ್ತು ಮಾಜಿ ಇರ್ಬೋದು, ಯಾಕಂದ್ರೆ ಕೆಲಸ ಮಾಡಿ ನೆನೆಸ್ಕೊಳ್ಳೇಬೇಕಾಗುತ್ತೆ. ಮತ್ತೆ ನಾಗೇಶ್ ಸರ್ ಅವರು ಎಕ್ಸ್ ಮಿನಿಸ್ಟರ್ ಆಗಿರ್ತಕ್ಕಂಥವ್ರು, ನಮ್ಮ ಮಧು ಬಂಗಾರಪ್ಪ ಸರ್ ಅವರು ತಂದೆಯಂತೆ ಮಗ ಅಂತಕ್ಕಂಥ ಏನು ಬಂಗಾರಪ್ಪ ಸರ್ ಈ ನಾಡಿನಲ್ಲಿ ತನ್ನದೇ ಆದ ಛಾಯೆಯನ್ನು ಮೂಡಿಸಿದ್ರು. ಅದೇ ರೀತಿ ನಮ್ಮ ಶಾಲಾ ಶಿಕ್ಷಣ ಸಚಿವರು ಮಧು ಬಂಗಾರಪ್ಪ ಸರ್ ಅವರು, ಅರುಣ್ ಶಾಪುರ್ ಸರ್ ಅವರು, ಮತ್ತೆ ನಮ್ಮ ಮರಿತಿಬ್ಬೇಗೌಡ ಸರ್, ಇವೆಲ್ಲ ಈಗಿರ್ತಕ್ಕಂಥ ಎಲ್ಲ ML Sankanur ಸರಿಂದ ಸೇರಿ ಎಲ್ಲ ML ಸೊಕ್ಕರಲಿಂದ ದೈಹಿಕ ಶಿಕ್ಷಣ ಶಿಕ್ಷಕರಿಗೆ ಕ್ರೀಡಾಕೂಟದ ಅವಶ್ಯಕತೆ ಇದೆ, ಮಾಡಲೇಬೇಕು ಅಂತೇಳಿ ವಿಧಾನಸಭೆಯಲ್ಲಿ ಚರ್ಚೆ ಮಾಡಿದಾಗ ಇಬ್ಬರು ಮಹಾನ್ ವ್ಯಕ್ತಿಗಳ ದನಿ ತೋರಿಸಿ ಒಂದು ಸಭೆ ಮಾಡಿದಾಗ ನಮ್ಮ ಇಲಾಖೆ ಅಧಿಕಾರಿಗಳು ಮತ್ತೆ ಸಚಿವರು ಇಬ್ಬರು ಸರ್ ಇಲ್ಲ ದೈಹಿಕ ಶಿಕ್ಷಣ ನಿಜವಾದ ನ್ಯಾಯಯುತವಾದ ಬೇಡಿಕೆ ನಾವು ಸ್ಪಂದನೆ ಮಾಡ್ಬೇಕಂತಕ್ಕಂಥ ಹೇಳಿ 2 ವರ್ಷಗಳ ಹಿಂದೆ ದೈಹಿಕ ಶಿಕ್ಷಣ ಶಿಕ್ಷಕ ಕ್ರೀಡಾಕೂಟ ಎಲ್ಲ ಇವ್ರು ಕ್ರೀಡಾಕೂಟ ಮಾಡ್ಬೇಕಂತೇಳಿ ಸರ್ಕಾರದ ಹಂತದಲ್ಲಿ ಅನುದಾನ ಅಂತಕ್ಕಂಥ ಬಿಡುಗಡೆ ಮಾಡಿ ಶ್ರಮಿಸಿ ಇವತ್ತು ನಮ್ಮನ್ನೆಲ್ಲರ ಮುಖದಲ್ಲಿ ಮಂದಹಾಸ ನೋಡೋದಕ್ಕೆ ಕಾರಣಕರ್ತರಂದ್ರೆ ಈ ಎಲ್ಲ ಮಹಾನ್ ವ್ಯಕ್ತಿಗಳು. ಅವರೆಲ್ಲರಿಗೂ ನನ್ನ ಹೃದಯಪೂರ್ವಕವಾಗಿ ಇಡೀ ರಾಜ್ಯದ ಸಮಸ್ತ ದೈಹಿಕ ಶಿಕ್ಷಣ ಶಿಕ್ಷಕರ ಪರವಾಗಿ ತುಂಬ ಹೃದಯ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ಇವತ್ತೆಲ್ಲ ಒಂದು ಕಡೆ ನಮಗೂ ನೋವಿದೆ. ಏನ್ ನೋವಿದೆ ಅಂದ್ರೆ ಈ ವೇದಿಕೆಯಲ್ಲಿ ನಮ್ಮ ಶಿಕ್ಷಣ ಸಚಿವರು ಇರಬೇಕಾಗಿತ್ತು, ಯಾಕಂದ್ರೆ ಸಹಕಾರ ಕೊಟ್ಟಿರ್ತಕ್ಕಂಥದ್ದು, ಮತ್ತೆ ನಮ್ಮ ಸಭಾಪತಿಗಳು ಸರ್ ಇರಬೇಕಾಗಿತ್ತು ಅಂತಕ್ಕಂಥದ್ದು ಎಲ್ಲರ ಒಂದು ಆಸೆ ಇತ್ತು. ಈ ನಮ್ಮ ಭೋಜೇಗೌಡ ಸರ್ ಇದ್ದಾರೆ, ಸಭಾಧ್ಯಕ್ಷರಿದ್ದಾರೆ, ಮತ್ತೆ ನಮ್ಮ MLA ಸಾಹೇಬರು ಉಮಾನಾಥ ಕೋಟ್ಯಾನ್ ಸರ್ ಎಲ್ಲರೂ ಇದ್ದಾರೆ. ಅವರೊಂದು ಇಬ್ಬರು ಇದ್ದಿದ್ರೆ ನಮಗೂ ಮತ್ತೆ ನಮ್ಮ MLCಗಳು ಬಂದಿದ್ದು ಸ್ವಲ್ಪ ಚೆನ್ನಾಗಿರ್ತದೆ, ಎಲ್ಲರ ಒಂದು ಭಾವನೆ ಇದೆ. ಆದರೆ ಕಾರಣಾಂತರ ನಿಮ್ಗೆ ಗೊತ್ತಿದೆ ವಿಷಯ ಏನು ಮಧ್ಯಾಹ್ನ ಆಗಿದೆ ಅಂತಕ್ಕಂಥದ್ದು. ನಾಳೆ ಭೇಟಿ ಆದರೂ ಆಗಬಹುದು ನಮ್ಮನ್ನ ಶಿಕ್ಷಣ ಸಚಿವರು ಮತ್ತು ಸಭಾಪತಿಗಳು ಅಂತಕ್ಕಂಥ ಆಶಾ ಭಾವನೆ ಅಂತಕ್ಕಂಥದ್ದಿದೆ. ಆದರೆ ನಮ್ಮ ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕ್ರೀಡಾಕೂಟ ನಡಿಬೇಕಾದ್ರೆ ಏನು 2 ವರ್ಷಗಳ ನಿಂತ ಅನುದಾನ ತಡೆಯಾಗಲಿ ನಿಂತಿತ್ತೋ ಅನುದಾನವನ್ನು ಬಿಡುಗಡೆ ಮಾಡಿಸಿ ಕ್ರೀಡಾಕೂಟದ ಜವಾಬ್ದಾರಿಯನ್ನು ವಹಿಸಿ ಅದಕ್ಕೆ ಚಾಲನೆ ಕೊಟ್ಟಿರ್ತಕ್ಕಂಥದ್ದು ಸೀತಾ UT Khader ಸಾಹೇಬರು, ನಮ್ಮ ಗೌರವಾನ್ವಿತ ಸಭಾಧ್ಯಕ್ಷರು ಮತ್ತು ಸಭಾಪತಿಗಳು ಮತ್ತು ನಮ್ಮ MLCಗಳು ವಿಶೇಷವಾಗಿ ಧೈರ್ಯ ಮಾಡಿ ಕ್ರೀಡಾಕೂಟ ನಾನು ಮಾಡೇ ಮಾಡ್ತೀನಿ, ಏನೇ ಸಮಸ್ಯೆ ಬಂದ್ರಂತ ಎದೆ ಗುಂದದೆ ಮುನ್ನುಗ್ಗಿ ಬಂದಿರತಕ್ಕಂಥದ್ದು ನಮ್ಮ ಇಲ್ಲಿನ ಉಪನಿರ್ದೇಶಕ ಶಶಿಧರ್ ಸರ್ ಅವರು. ನಿಜವಾಗ್ಲೂ ಇವರಿಗೆ ನಾನು ಎಷ್ಟು ಧನ್ಯವಾದಗಳನ್ನು ಹೇಳಿದ್ರು ಸಹ ಸಾಲದು. ಅವ್ರಿಗೆ ಮತ್ತೊಮ್ಮೆ ನಾನು ತುಂಬ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ ಸರ್. ಸರ್, ಇದು ದಕ್ಷಿಣ ಕನ್ನಡ ಜಿಲ್ಲೆ ತುಳುನಾಡು, ಪವಿತ್ರವಾದಂಥ ಒಂದು ಪ್ರದೇಶ. ಒಂದು ಕಡೆ ಧರ್ಮಸ್ಥಳ ಇರ್ತಕ್ಕಂಥ ಮಂಜುನಾಥ ಸ್ವಾಮಿ ಇರ್ತಕ್ಕಂಥದ್ದು ಒಂದು ಕಡೆ, ಇನ್ನೊಂದು ಪವಿತ್ರವಾದ ದರ್ಗಾ ಇರ್ತಕ್ಕಂಥದ್ದು ಒಂದು ಕಡೆ, ಇನ್ನೊಂದು ಕಡೆ ಶ್ರೀಕೃಷ್ಣ ಇರ್ತಕ್ಕಂಥ ನಾಡು. ಇದೇ 2 ವರ್ಷಗಳ ಹಿಂದೆ ಇದೇ ಸ್ಕೌಟ್ ಭವನದಲ್ಲಿ ನೀವು ಮಾಡಿ ನಿಮಗೆ ಬೆನ್ನೆಲುಬಾಗಿರ್ತೀನಿ ಅಂತಕ್ಕಂತೇಳಿ ನಮಗೆ ರಾಷ್ಟ್ರೀಯ ಕ್ರೀಡಾ ದಿನಾಚರಣೆಗೆ ಸಂಪೂರ್ಣ ಊಟದ ವ್ಯವಸ್ಥೆ ಸಮೇತ ಸೇರಿ ವ್ಯವಸ್ಥೆಯನ್ನು ಮಾಡಿಕೊಟ್ಟು ಇವತ್ತು ಕ್ರೀಡಾಕೂಟಕ್ಕೂ ತಮ್ಮದೇ ಆದಂಥ ರೀತಿ ಸಂಪೂರ್ಣ ವ್ಯವಸ್ಥೆ ಮಾಡಿ ದೈಹಿಕ ಶಿಕ್ಷಣ ಶಿಕ್ಷಕರ ಬೆನ್ನೆಲುಬಾಗಿ ಇವತ್ತು ನಿಂತಿದ್ದಾರೆ ಅಂತಂದರೆ ನಮ್ಮ ಕರುನಾಡ ದೈಹಿಕ ಶಿಕ್ಷಣ ಶಿಕ್ಷಕರ ಕ್ರೀಡಾ ರತ್ನ ಪ್ರಶಸ್ತಿಯನ್ನು ಪಡೆದಿರ್ತಕ್ಕಂಥ ಶ್ರೀಯುತ ಮೋಹನ್ ಆಳ್ವ ಸರ್ ಅವರು. ಅವರು ನಿಜವಾಗಲೂ ನಾವು ಎಂದಿಗೂ ಮರೆಯೋದಿಲ್ಲ. ಕೋಟಿಗಳಿದ್ದರೇನು, ದಾನ ಮಾಡುವ ಮನಸ್ಸಿದ್ದರೆ, ಮನಸ್ಸಿಲ್ಲದಿದ್ದರೆ ಎಷ್ಟಿದ್ದರೆ ಏನು ಅಂತಕ್ಕಂಥದ್ದು. ಆದರೆ ಅವರ ಮನಸ್ಸಿನಲ್ಲಿ ಸದಾ ನಮಗೆ ಏನಾದರೂ ಮಾಡಲೇಬೇಕಂತಕ್ಕಂತಿದೆ. ನಿಜವಾಗಲೂ ನಾವೆಂದಿಗೂ ಅವರನ್ನು ಮರೆಯುವಾಗಿದ್ದಿಲ್ಲ. ಅವರ ಒಂದು ಉಪಕಾರನೇ ಇವತ್ತು ನಮಗೆ ಈ ಕ್ರೀಡಾಕೂಟ ಇಲ್ಲಿ ಆಗೋಕ್ಕೆ ಸಾಧ್ಯ ಆಗಿದೆ. ಈ ಒಂದು ಜಾಗದಲ್ಲಿ ಮೊನ್ನೆ ಸಭಾಧ್ಯಕ್ಷರು, ಸಭಾಪತಿಗಳು, ಶಿಕ್ಷಣ ಸಚಿವರು, ಮತ್ತು ನಮ್ಮ ಭೋಜೇಗೌಡ ಸರ್ ಅವರು, ಮತ್ತು ಪುಟ್ಟಣ್ಣ ಸರ್ ಅವರು, ಮತ್ತು ಅರುಣ್ ಶಾಪು ಸರ್ ಎಲ್ಲರೂ ಸಹ ಈ ವೇದಿಕೆಯಲ್ಲಿ ಕೂತಿದ್ದ ಸಂದರ್ಭದಲ್ಲಿ ನಮ್ಮ ಪ್ರಮುಖವಾದಂಥ ಒಂದು ಬೇಡಿಕೆ ಇದೆ. ಸಾಹೇಬ್ರು ಅದನ್ನೇ ಬಾಯಿ ಬಿಟ್ಟು ಹೇಳಿಲ್ಲ, ನಾನು ಆಮೇಲೆ ಮಾತಾಡ್ತೀನಿ ಅಂದರು ಗೌರವ ಸಭಾಧ್ಯಕ್ಷರು. ಆದರೆ ನಾನು ಈ ವೇದಿಕೆಯಲ್ಲಿ ನನ್ನ ಉಪಾಧ್ಯಕ್ಷನಾಗಿ ನನ್ನ ಶಿಕ್ಷಕರ ಸಮಸ್ಯೆಯನ್ನು ನಾನು ಅವ್ರ ಹತ್ರ ಹಂಚ್ಕೊಳ್ಳೇಬೇಕಾಗಿದೆ ಸರ್. ಸರ್, ಸುಮಾರು 17 ವರ್ಷ ಆಗಿದೆ ಸರ್. ಇದೇ ವೇದಿಕೆ, ಇದೇ ಇದರಲ್ಲಿ ಮಾನ್ಯ ಶಿಕ್ಷಣ ಸಚಿವರು ನನಗೆ ಸ್ವಲ್ಪ ದಿವಸ ಟೈಮ್ ಕೊಡಿ, ನಿಮ್ಮ ಬೇಡಿಕೆಯನ್ನು ಈಡೇರಿಸಿಕೊಡ್ಲೇ ಕೊಡ್ತೀನಿ ಅಂತಕ್ಕಂಥ ಮಾತನ್ನು ಕೊಟ್ಟಿದ್ರು ಇಲ್ಲಿ. ಅದೇ ಪ್ರಕಾರವಾಗಿ ನೀವು ಸಭಾಪತಿಗಳು ಸೇರಿ ಮಾನ್ಯ ಶಿಕ್ಷಣ ಸಚಿವರು ಸಭೆ ಅಂತಕ್ಕಂಥದ್ದು ಸೆಪ್ಟೆಂಬರ್ 20ನೇ ತಾರೀಕು ವಿಧಾನಸಭೆ ಸೌಧದಲ್ಲಿ ಸಭೆ ಅಂತಕ್ಕಂಥದ್ದಾಯಿತು. ಸಭೆಯಲ್ಲಿ ಮಾನ್ಯ ಆಯುಕ್ತರು ಎಲ್ಲರೂ ಸಹ ಮಾತಾಡಿದ ಸಂದರ್ಭದಲ್ಲಿ ತಾವು ಸ್ಪಷ್ಟೀಕರಣ ಕೊಟ್ಟಾಗ ಅವು ದೈಹಿಕ ಶಿಕ್ಷಣ ಶಿಕ್ಷಕರ ಬೇಡಿಕೆ ಇದೀಗಾಗಲೇ ಕ್ಯಾಬಿನೆಟ್ ಆಗಿದೆ, ಎಲ್ಲ ಇದು ಆದೇಶ ಮಾಡಲೇಬೇಕಂತ ಒಂದು ಸಂದರ್ಭದಲ್ಲಿ ಮಾನ್ಯ ಶಿಕ್ಷಣ ಸಚಿವರು 15 ದಿವಸಗಳ ಕಾಲ ಸಮಯಾವಕಾಶ ತಗೊಂಡು ಮಾನ್ಯ ಆಯುಕ್ತರಿಗೆ ಮತ್ತು ಪ್ರಧಾನ ಕಾರ್ಯದರ್ಶಿ ಇದರ ಒಂದು ಸಿದ್ಧ ಪ್ರತಿಯನ್ನು ಸಿದ್ಧ ಮಾಡಿಸ್ಕೊಂಡು ಬನ್ನಿ, ನಿಮ್ಗೆ ಯಾಕಂತ ಹೇಳಿದಾಗ ತಾವೇ ನಿಗದಿಪಡಿಸಿ ಸರ್, ಟೈಮ್ ಕೊಡೋಕ್ಕಾಗೋದಿಲ್ಲ, ಸಮಯನ ಬಹಳ ಬೇಗ ಮಾಡ್ಬೇಕಂತ ಸಂದರ್ಭದಲ್ಲಿ 15 ದಿವಸ ಕಾಲ ಕೊಟ್ಟರು. ಕಾರಣ ಅಂತ ಸರ್, ಅದಕ್ಕೆ ಮೊನ್ನೆ ಆಯುಕ್ತರು ಮತ್ತು ಪ್ರಧಾನ ಕಾರ್ಯದರ್ಶಿಗಳು ಬದಲಾವಣೆ ಆಗಿದ್ದು ಈಗ ಸುಮಾರು 1 ವರ್ಷ ಆಗಿದೆ. ಅದ್ರ ಮಧ್ಯದಲ್ಲಿ ತಾವು ಸುಮಾರು ಸತಿ ಪತ್ರವನ್ನು ಹಾಕಿದರೆ, ದೂರವಾಣಿ ಕರೆಯಲ್ಲಿ ಸಹ ಮಾತಾಡಿದ್ರ. ಇದಕ್ಕೆ ಮುಂಚೆ ಮೊನ್ನೆ ಸಭಾಪತಿಗಳು ಸಹ 2 ಸಭೆಯನ್ನು ಮಾಡಿದಾಗ, ಈಗ ನಮ್ಮ ಮೊನ್ನೆ ಪ್ರಧಾನ ಕಾರ್ಯದರ್ಶಿಗಳು 1 ತಿಂಗಳ ಸಮಯಾವಕಾಶ ತಗೊಂಡು 3 ತಿಂಗಳಾಗಿದೆ. ಎಲ್ಲವೂ ಒಂದು ಹಂತಕ್ಕೆ ಬಂದಿದೆ ಸರ್. ನಮ್ಮ ಶಾಸಕರು ತಾವು ಸಭಾಪತಿಗಳು ಮನಸ್ಸು ಮಾಡಿದ್ರೆ ನಮ್ಗೆ 15 ದಿವಸದಲ್ಲಿ ಈ ದೈಹಿಕ ಶಿಕ್ಷಣ ಶಿಕ್ಷಕರ 17 ವರ್ಷಗಳ ಒಂದು ನೋವನ್ನು ಈಡೇರಿಸ್ತಕ್ಕಂಥ ಶಕ್ತಿ ತಮ್ಮ ಎಲ್ಲರಿಗಿದೆ. ದಯವಿಟ್ಟು ತಾವೆಲ್ಲರೂ ಈ ವೇದಿಕೆಯಲ್ಲಿ ನಮಗೊಂದು ದಿನಾಂಕವನ್ನು, ಈ ದಿನಾಂಕದೊಳಗೆ ನಿಮ್ಮ ಸಮಸ್ಯೆಯನ್ನು ಬಗೆಹರಿಸ್ತೀವಿ ಅಂತಕ್ಕಂಥ ಒಂದು ಖುಷಿಯನ್ನು ಈ ವೇದಿಕೆಯಲ್ಲಿ ಕೊಡಬೇಕು ತಾವು ಅಂತಕ್ಕಂಥ ನಾನು ಈ ಸಂದರ್ಭದಲ್ಲಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೇನೆ ಸರ್. ವೇದಿಕೆ ಪರವಾಗಿ ಜೋರು ಚಪ್ಪಾಳೆ ಬರಲ್ಲ ದೈಹಿಕ ಶಿಕ್ಷಣ ಶಿಕ್ಷಕರಲ್ಲಿ. ಈ ಬಾರಿ ನಮ್ಮ ಸಮಸ್ಯೆ ಬಗೆಹರಿದಿಲ್ಲ ಅಂತಂದ್ರೆ ಇಂಥ ಘಟಾನುಘಟಿಗಳಿದ್ದೇ ನಮ್ಮ ಸಮಸ್ಯೆ ಬಗೆಹರಿದ, ಇಂದಿಗೂ ನಮ್ಮ ಸಮಸ್ಯೆ ಬಗೆಹರಿದಿಲ್ಲ. ನಮ್ಮ ನೋವನ್ನು ದಯವಿಟ್ಟು ನಿಮ್ಗೆ ಅರ್ಥ ಆಗಿದೆ, ಆ ನೋವನ್ನು ಬಗೆಹರಿಸ್ಕೊಡಿ ಅಂತಕ್ಕಂಥ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ ಸರ್. ಇನ್ನು ಮುಖ್ಯವಾಗಿ ರಾಜ್ಯ ದೈಹಿಕ ಶಿಕ್ಷಣ ಶಿಕ್ಷಕರ ಪ್ರಮುಖವಾಗಿ 4 ಸಮಸ್ಯೆಗಳಿದೆ ಸರ್. ಆ ಮನವಿಯನ್ನು ತಮ್ಮ, ಯಾಕಂದ್ರೆ ಈಗಾಗಲೇ ನಮ್ಮ ಭೋಜೇಗೌಡ ಸರ್ ಲಾಸ್ಟ್ ಇಯರ್ ವಿಧಾನ ಪರಿಷತ್ನ ಸಹ ಬಹಳ ಪ್ರಶ್ನಾವಳಿಗಳನ್ನ ಹಾಕಿ ಹಾಕಿ ಚರ್ಚೆ ಮಾಡಿ ಸರ್ಕಾರವನ್ನು ಒಪ್ಪಿಸೋ ರೀತಿಯಲ್ಲಿ ವಿಧಾನ ಪರಿಷತ್ ಚರ್ಚೆ ಮಾಡಿ ಒಂದು ಹಂತಕ್ಕೆ ತರಿಸಿದ್ದಾರೆ, ಒಪ್ಪಿದೆ. ಆ ಒಂದು ಸಮಸ್ಯೆ ಅಂದರೆ ಈ ರಾಜ್ಯದಲ್ಲಿ ಯಾರಿಗಾದ್ರೂ ಬಡ್ತಿ ಇಲ್ಲದೆ ನಿವೃತ್ತಿ ಆಗ್ತಕ್ಕಂಥ ನತದೃಷ್ಟಿ ಇದ್ರೆ ಅದು ನಮ್ಮ ಪ್ರಾಥಮಿಕ ಶಾಲಾ ದೈಹಿಕ ಶಿಕ್ಷಣ ಶಿಕ್ಷಕರು. ಪ್ರೌಢಶಾಲೆಗೆ ಅದು ಬಟ್ಟಿ ಹೋಗಿ ಬಡ್ತಿ ಹೊಡ್ತಾರೆ. ಪ್ರಾಥಮಿಕ ಶಾಲೆ ದೈಹಿಕ ಶಿಕ್ಷಣ ಶಿಕ್ಷಕರಾಗಿ ಸೇರಿದ ಮೇಲೆ 40 ವರ್ಷ 35 ವರ್ಷ ದೈಹಿಕ ಶಿಕ್ಷಣ ಶಿಕ್ಷಕರಾಗಿ ನಿವೃತ್ತಿ ಆಗಬೇಕು. ಅದಕ್ಕಾಗಿ ಸರ್ಕಾರದಲ್ಲಿ ಒಂದು ಅವಕಾಶ ಇದೆ ಸರ್. ಈಗಾಗಲೇ TPOಗಳು ಹೆಚ್ಚು ಕಾರ್ಯಭಾರ ಇದೆ ಇಲಾಖೆಯಲ್ಲಿ, ಯಾವುದೇ ಹಣಕಾಸಿನ ಒಂದು ಸಮಸ್ಯೆ ಬರೋದಿಲ್ಲ. BO ಆಫೀಸುಗಳಲ್ಲಿ ಶಿಕ್ಷಣ ಸಂಯೋಜಕರಾಗಿ ಅಥವಾ ಅಸಿಸ್ಟೆಂಟ್ TPO ಆಗಿ ಒಂದು ಹುದ್ದೆಯನ್ನು ಸೃಜನೆ ಮಾಡಿ ಆ ತಾಲೂಕಲ್ಲಿರ್ತಕ್ಕಂಥ ಸೀನಿಯರ್ಗೆ ಒಂದು ಮುಂಬಡ್ತಿ ಕೊಟ್ಟರೆ ಜೀವಮಾನದಲ್ಲಿ ನಿಮ್ಮಿಂದ ಒಂದು ಮುಂಬಡ್ತಿ ಸಿಗ್ತಕ್ಕಂಥ ಸಂತೋಷದಿಂದ ನಿವೃತ್ತಿ ಅಂತಕ್ಕಂಥ ಆಗ್ತಾರೆ. ಅದರಿಂದ ಪ್ರಾಥಮಿಕ ಶಾಲೆಯಲ್ಲಿರ್ತಕ್ಕಂಥ ದೈಹಿಕ ಶಿಕ್ಷಣ ಶಿಕ್ಷಕರಿಗೆ BO ಕಚೇರಿಗೆ ಒಂದು ಅಸಿಸ್ಟೆಂಟ್ TPO ಆಗಿ ಮುಂಬಡ್ತಿ ಕೊಡ್ತಕ್ಕಂಥ ಒಂದು ಆದೇಶ ಆಗಬೇಕು. ಎರಡನೇದಾಗಿ ಈಗಾಗಲೇ ತಾವೆಲ್ಲರೂ ಮೊನ್ನೆ ಶಿಕ್ಷಣ ಸಚಿವರು ಸಹ ಹೇಳಿದರು ಆರ್ಥಿಕ ಇಲಾಖೆಗೆ, ಯಾಕೆ ಇನ್ನೂ ನೀವು ಮಾಡಿಲ್ಲ, ಇನ್ನು ಸರ್ಕಾರ ಒಪ್ಪಿದ್ರೆ ನೀವು ಯಾಕೆ ಮಾಡಿಲ್ಲ ಅಂತಕ್ಕಂಥದ್ದು. ಪದವಿ ಪೂರ್ವ ಕಾಲೇಜಲ್ಲಿ 120 ಜನಕ್ಕೆ ಒಬ್ಬ ದೈಹಿಕ ಉಪನ್ಯಾಸಕರನ್ನು ನೀಡಬೇಕಂತಕ್ಕಂಥ ಸರ್ಕಾರ ಆದೇಶ ಇದೆ. ಆದರೆ ನಮ್ಮ ಆರ್ಥಿಕ ಇಲಾಖೆಯಿಂದ ಇಲ್ಲಿ ತನಕ ಯಾವುದೇ ಆದೇಶನ ಪಾಲನೆ ಮಾಡಿದ ಹುದ್ದೆಗಳು ಸೃಜನೆ ಆಗ್ತಾ ಇಲ್ಲ. ಇವತ್ತು ರಾಜ್ಯದಲ್ಲಿ ಸುಮಾರು ಬಡ ಮಕ್ಕಳು ಇದರಿಂದ ಅನ್ಯಾಯ ಆಗ್ತಾ ಇದೆ. ಯಾಕಂದ್ರೆ ಪ್ರಾಥಮಿಕ ಶಾಲೆಯಲ್ಲಿ ದೈಹಿಕ ಶಿಕ್ಷಣ ಶಿಕ್ಷಕರಿದ್ದಾರೆ, ಪ್ರೌಢಶಾಲೆಯಲ್ಲಿದ್ದಾರೆ, ಪದವಿ ಕಾಲೇಜುಗಳಲ್ಲಿದ್ದಾರೆ. ಅದೇ ಪದವಿ ಪೂರ್ವ ಕಾಲೇಜಲ್ಲಿ ಆ ಏಜಿನಲ್ಲಿ ಬೇಕಾಗಿರ್ತಕ್ಕಂಥ ದೈಹಿಕ ಶಿಕ್ಷಣ, ಯಾಕೆ ಮಕ್ಕಳ ಬೆಳವಣಿಗೆ ಅವರ ಶಿಸ್ತು ಬೇಕಾಗಿರ್ತಕ್ಕಂಥ ಸಂದರ್ಭ, ಆ ಸಂದರ್ಭದಲ್ಲಿ ಮಕ್ಕಳು ದೈಹಿಕ ಶಿಕ್ಷಣ ಇಲ್ಲದೆ ಬೇರೆ ಬೇರೆ ಅಭ್ಯಾಸಗಳ ಮಕ್ಕಳು ಬೆಳೆಯಂತಕ್ಕಂಥ ಒಂದು ಕಡೆ. ಆದರೆ PU ಕಾಲೇಜಿನಲ್ಲಿ ಓದಿರ್ತಕ್ಕಂಥ ಮಕ್ಕಳಿಗೆ ಮೆಡಿಕಲ್ ಆಗಲಿ ಇಂಜಿನಿಯರಿಂಗ್ ಆಗಲಿ ನೇಮಕಾತಿ ಆಗೋ ಸಂದರ್ಭದಲ್ಲಿ ಕ್ರೀಡಾಕೂಟದಲ್ಲಿ ನಿಗದಿಯಾದಂಥ ಸೀಟುಗಳಿದೆ. ಆ ಸೀಟುಗಳು ಇವತ್ತು ಖಾಸಗಿ ವ್ಯಕ್ತಿ ಶಾಲೆಗಳಲ್ಲಿ ಉತ್ತಮವಾದಂಥ ದೈಹಿಕ ಶಿಕ್ಷಣ ಇಟ್ಕೊಂಡಿರೋದ್ರಿಂದ ಅಲ್ಲಿ ಕೋಟ್ಯಾಂತರ ರೂಪಾಯಿ, ಲಕ್ಷಾಂತರ ರೂಪಾಯಿ ಇರ್ತಕ್ಕಂಥ ಶ್ರೀಮಂತರ ಮಕ್ಕಳಲ್ಲಿ ಓದ್ತಾ ಇರೋದ್ರಿಂದ ಆ ಮಕ್ಕಳು ಪಾಲಾಗ್ತಾ ಇದೆ ಹೊರತು ಬಡವರಿಗೆ ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಬಡವ್ರ ಮಕ್ಕಳು ಪಾಲಾಗ್ತಾ ಇಲ್ಲ. ಆ ಮಕ್ಕಳು ಅನ್ಯಾಯ ಆಗ್ತಾ ಇದೆ. ದಯವಿಟ್ಟು ಒಂದೇ ಸತಿ 700 ಹುದ್ದೆ ಸೃಜನೆ ಆಗದ ಚಿಂತೆ ಇಲ್ಲ, ವರ್ಷಕ್ಕೆ 200 ಹುದ್ದೆ ಸೃಜನೆ ಮಾಡಿ, ನೇಮಕಾತಿ ಆಗದ ಚಿಂತೆ ಇಲ್ಲ, ಪ್ರಮೋಷನ್ ರೀತಿಯಲ್ಲಾದರೂ ಕೊಟ್ಟು ಇಲಾಖೆಗೆ ಯಾವುದೇ ರೀತಿಯಂತ ಆರ್ಥಿಕ ಹೊರೆ ಅಂತಕ್ಕಂಥಿರೋದಿಲ್ಲ. ಅದರಿಂದ ಅದನ್ನು ಒಂದು ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕು. ಮೂರನೇದಾಗಿ ಇವತ್ತು ರಾಜ್ಯದಲ್ಲಿ ಸುಮಾರು ಜನ ನಿರುದ್ಯೋಗಿಗಳು ಅನೇಕ ಬಾರಿ ಸ್ಟ್ರೈಕ್ಗಳನ್ನು ಮಾಡಿದ್ರು. ನಮ್ಮ ಇಲಾಖೆ ಸರ್ಕಾರವೆಲ್ಲವೂ ನೇಮಕಾತಿ ಮಾಡ್ತೀವಿ ಅಂತಕ್ಕಂಥ ಭರವಸೆ ಕೊಟ್ಟರು. ಆ ಭರವಸೆ ಪ್ರಕಾರ ಸರ್ಕಾರ ಭರವಸೆ ಈಡೇರಿಸಿದೆ. ಆದರೆ 50% ಅಷ್ಟೇ ಈಡೇರಿಸಿದೆ. ಇವತ್ತು ನೇಮಕಾತಿಯಲ್ಲಿ ಆರ್ಥಿಕ ಇಲಾಖೆಯಲ್ಲಿ ಪ್ರಾಥಮಿಕ ಶಾಲೆಗೆ 380 ದೈಹಿಕ ಶಿಕ್ಷಣ ಶಿಕ್ಷಕರ ಹುದ್ದೆಗಳನ್ನು, ಪ್ರೌಢಶಾಲೆಗೆ 240 ದೈಹಿಕ ಶಿಕ್ಷಣ ಶಿಕ್ಷಕರ ಹುದ್ದೆಗೆ ಆರ್ಥಿಕ ಇಲಾಖೆ ಅನುಮೋದನೆ ಕೊಟ್ಟು ಒಂದು ವರ್ಷ ಆಗಿ ಒಳ ಮೀಸಲಾತಿ ವಿಳಂಬ ಆಗಿದೆ. ಸರ್, ಇವತ್ತು ಪ್ರಾಥಮಿಕ ಶಾಲೆಯಲ್ಲಿ 3000 ಹುದ್ದೆಗಳು ಖಾಲಿ ಇದೆ. ಪ್ರೌಢಶಾಲೆಯಲ್ಲಿ ಸಹ 2800 ಹುದ್ದೆಗಳು ಖಾಲಿ ಇದೆ. ಕನಿಷ್ಠ 50% ಹುದ್ದೆಗಳಾದರೂ ನೇಮಕಾತಿ ಆದರೆ ನಮ್ಮ ಮಕ್ಕಳಿಗೆ ಕಲಿಸೋದ್ರ ಜೊತೆಗೆ ಕ್ರೀಡಾಕೂಟಗಳು ಯಶಸ್ವಿಯಾಗಿ ಮಾಡೋದಕ್ಕೆ ಮತ್ತು ಇನ್ನು ಒಂದು ಅಷ್ಟು ಕುಟುಂಬಗಳನ್ನು ಜೀವನ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಎಷ್ಟೋ ಭಾಗ್ಯಗಳು ನಮ್ಮ ಇವತ್ತು ನೀವು ಕೊಟ್ಟಿರೋದು ಅನೇಕ ಬಡ ಕುಟುಂಬಗಳು ಇವತ್ತು ಜೀವಂತ ನಡೀತಾ ಇದೆ. ಇದೊಂದು ಭಾಗ್ಯವನ್ನು ತಮ್ಮ ಸರ್ಕಾರದಿಂದ ಕೊಡ್ತಕ್ಕಂಥ ರೀತಿ ಮಾಡಿಕೊಡ್ಬೇಕಂತಕ್ಕಂಥ ಮನವಿಯನ್ನು ಮಾಡ್ತಾ, ವಿಶೇಷವಾಗಿ ದೈಹಿಕ ಶಿಕ್ಷಣ ವಿಭಾಗದಲ್ಲಿ ಅನೇಕ ಕ್ರೀಡಾಪಟು ಯೋಗ ಇದೆ, ಕ್ರೀಡೆಗಳಿದೆ, ಮತ್ತು ಕಿಟ್ ಇಂಡಿಯಾ ಇದೆ, ಫಿಟ್ ಇಂಡಿಯಾ ಇದೆ, ಸುಮಾರು ಯೋಗ ರಾಷ್ಟ್ರೀಯ ಎಲ್ಲವೂ ಇದೆ. ಇದರಲ್ಲಿ ಸುಮಾರು ಇದನ್ನು ನಿರ್ವಹಿಸಬೇಕಾದ್ರೆ ತುಂಬ ಕಷ್ಟ. ಅದಕ್ಕೆ ಈಗಾಗಲೇ ಸುಮಾರು ಇಲಾಖೆಗಳು ನಿರ್ದೇಶನಾಲಯ ಇದೆ. ಪ್ರೊಫೆಸರ್ ವೈದ್ಯನಾಥನ್ ವರದಿಯಲ್ಲಿ ಸಹ ದೈಹಿಕ ಶಿಕ್ಷಣ ಶಿಕ್ಷಕರ ನಿರ್ದೇಶನಾಲಯವನ್ನು ಸ್ಥಾಪನೆ ಮಾಡಬೇಕಂತಕ್ಕಂತಿದೆ. ಸರ್ಕಾರ ಒಪ್ಪಿದೆ. ಅದರಿಂದ ದೈಹಿಕ ಶಿಕ್ಷಣ ಪ್ರತ್ಯೇಕವಾದಂಥ ಒಂದು ನಿರ್ದೇಶನಾಲಯವನ್ನು ಸ್ಥಾಪನೆ ಮಾಡಿಕೊಡ್ಬೇಕು. ಇದರಿಂದ ಸರ್ಕಾರಕ್ಕೆ ಯಾವುದೇ ರೀತಿಯಾದಂಥ ಆರ್ಥಿಕ ಹೊರೆ ಅಂತಕ್ಕಂಥ ಬರೋದಿಲ್ಲ. ನೀವು ಈ ವ್ಯವಸ್ಥೆ ಮಾಡಿಕೊಟ್ರೆ ಈ ರಾಜ್ಯದ ಎಲ್ಲ ದೈಹಿಕ ಶಿಕ್ಷಣ ಶಿಕ್ಷಕರು ನೆಮ್ಮದಿಯಿಂದ ಆಗ್ತಾರೆ, ಒಂದು ಕೆಲಸ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಈಗಾಗಲೇ ತಾವು ಅನೇಕ ನಮಗೆ ಕೊಡುಗೆಗಳನ್ನು ಕೊಟ್ಟಿದ್ದೀರಿ. ಸುಮಾರು ಸತಿ ನೇಮಕಾತಿ ಇಲ್ದಿದ್ದಾಗ ನೇಮಕಾತಿ ಕೊಟ್ಟಿದ್ದೀರಿ, ಪ್ರಮೋಷನ್ ಇಲ್ದಿದ್ದಾಗ ಪ್ರಮೋಷನ್ ಕೊಡಿಸಿದ್ದೀರಿ. 5 ವರ್ಷ ಪ್ರಮೋಷನ್ ಸಂದರ್ಭದಲ್ಲಿ ನಮ್ಮ MLC ನೀವೆಲ್ಲ ಗಲಾಟೆ ಮಾಡಿ ಪ್ರಮೋಷನ್ ಕೊಡಿಸಿದ್ದೀರಿ. ಈಗ ಏನು 1.5 ವರ್ಷದಿಂದ ಪ್ರಮೋಷನ್ ನಿಂತಿದ್ದ TP ಅದು ಈಗಾಗಲೇ ಕಮಿಷನರ್ ಸರ್ ಮಾತಾಡಿ ಪ್ರಮೋಷನ್ ಪ್ರೋಸೆಸ್ ಸ್ಟಾರ್ಟ್ ಆಗಿದೆ. ಮಾನ್ಯ ಮೇಡಮ್ ಅವ್ರು ನಮ್ಮ ನಿರ್ದೇಶಕರು ಹೇಳಿದ್ದಾರೆ, ಕ್ರೀಡಾಕೂಟ ಮುಗಿದ ತಕ್ಷಣ ಪ್ರಮೋಷನ್ ಕೊಡಿಸ್ ನಾವು ವ್ಯವಸ್ಥೆ ಮಾಡಿಕೊಡ್ತೀನಿ, ನೀವು ಯಾರು ಚಿಂತೆ ಮಾಡಬೇಡಿ ಅಂತಕ್ಕಂಥದ್ದನ್ನ ನಿಮ್ಮೆಲ್ಲರ ಸಾಕ. ಇಷ್ಟೆಲ್ಲ ಭಾಗ್ಯಗಳು ನಮ್ಗೆ ಕೊಟ್ಟಿರ್ತಕ್ಕಂಥದ್ರ ಜೊತೆಯಲ್ಲಿ ಈ 5 ಭಾಗ್ಯ ಅಂತಕ್ಕಂಥದ್ದು ಇದೆ ಸರ್, ಅದ್ರಲ್ಲಿ ಯಾವುದು ಫೈನಾನ್ಸ್ ಇಲ್ಲ. ದಯವಿಟ್ಟು ಇದಕ್ಕೊಂದು ಮುಕ್ತಿ ಮಾಡಿಕೊಡ್ಬೇಕು ನೀವೆಲ್ಲರೂ ಸೇರಿ ಅಂತ ಹೇಳ್ತಾ ಇಡೀ ರಾಜ್ಯದ ಪರವಾಗಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ವಿಶೇಷ ವಿವಿಧ ಜಿಲ್ಲೆಗಳಿಂದ ಆಗಿರ್ತಕ್ಕಂಥ ಒಂದು ಹಬ್ಬದ ರೀತಿಯಲ್ಲಿ ಕ್ರೀಡಾಕೂಟವನ್ನು ಸಂಘಟನೆ ಮಾಡಿರ್ತಕ್ಕಂಥ ನನ್ನೆಲ್ಲ ಜಿಲ್ಲಾ ಸಂಘದ ಪದಾಧಿಕಾರಿಗಳು, ಎಲ್ಲ ಜಿಲ್ಲೆಗಳ ಅಧ್ಯಕ್ಷರಿಗೂ ಆ ಸಹಕಾರ ಕೊಟ್ಟಿರ್ತಕ್ಕಂಥ ನಮ್ಮೇನು ದಾನಿಗಳಿದ್ದಾರೆ, ಕೊಡುಗೆ ದಾನಿಗಳು, ವಿಶೇಷವಾಗಿ ಕಲರ್ ಕಲರ್ ಟಿ ಶರ್ಟ್ ಹಾಕೊಂಡಿರ್ಬೇಕಾದ ದಾನಿಗಳ ಕೊಡುಗೆನೆ, ಆ ದಾನಿಗಳ ಸಹಕಾರ ಯಶಸ್ವಿಯಾಗಿದೆ. ನಿಮ್ಮೆಲ್ಲರಿಗೂ ಧನ್ಯವಾದವನ್ನು ತಿಳಿಸ್ತಾ ಈಗ ನಮ್ಮ ಸಭಾಧ್ಯಕ್ಷರು ಮಾತಂದ್ರು, ಮುಂದಿನ ದಿನಗಳಲ್ಲಿ ಇನ್ನೂ ಚೆನ್ನಾಗಿ ಮಾಡೋಣ ಅಂತಕ್ಕಂಥದ್ದನ್ನು. ಖಂಡಿತ ಸರ್, ನಮ್ಗೆ ಇಲಾಖೆಯಿಂದ ರಾಜ್ಯ ಮಟ್ಟಕ್ಕೆ 25 ಲಕ್ಷ ಬರ್ತಾ ಇದೆ ಸರ್. ಸರ್ಕಾರಿ ನೌಕರ ಕ್ರೀಡಾಕೂಟ 1.5 ಕೋಟಿ ಬರ್ತಾ ಇದೆ ಸರ್ ದುಡ್ಡು. ನಮಗೆ ಜಾಸ್ತಿ ಕೇಳಲ್ಲ ಸರ್. ನಮ್ಮ ಶಾಲಾ ಶಿಕ್ಷಣ ಇಲಾಖೆ ಇದಂತೂ ಮಿಕ್ಸ್ ಮಾಡೋ ಬದಲಾಗಿ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಕ್ರೀಡಾಕೂಟಗಳಿಗೆ ಕೋಟ್ಯಾಂತರ ರೂಪಾಯಿ ಹಣವನ್ನು ಸರ್ಕಾರ ಬಿಡುಗಡೆ ಮಾಡ್ತಾ ಇದೆ. ತಾವು ಮಾನ್ಯ ಆಯುಕ್ತರಿಗೆ ಅಥವಾ ಪ್ರಧಾನ ಕಾರ್ಯದರ್ಶಿಗೆ ಒಂದು ಮನವಿ ಮಾಡಿ, ಮುಂದಿನ ಸಾಲಿನಿಂದ ದೈಹಿಕ ಶಿಕ್ಷಣ ಶಿಕ್ಷಕರ ಕ್ರೀಡಾಕೂಟಕ್ಕೆ 1 ಕೋಟಿ ರೂಪಾಯಿಯನ್ನ ಬಿಡುಗಡೆ ಮಾಡೋ ವ್ಯವಸ್ಥೆ ಆದರೆ ಎಲ್ಲ ಟೀಚರ್ಸ್ ನಾವು ಸರ್ಕಾರಿ ನೌಕರಸ್ಥರನ್ನೇ ಟ್ರ್ಯಾಕ್ ಶೂಟ್ ಹಾಕೊಂಡು ಖುಷಿ ಖುಷಿಯಿಂದ ಇರ್ತೀರಿ. ದಯವಿಟ್ಟು ನಮ್ಮ ಶಾಸಕರು, ನಮ್ಮ ಭೋಜೇಗೌಡ ಸರ್ ಅವರು, ಮತ್ತೆ ನಮ್ಮ ಸಭಾಪತಿಗಳು ಮೋಹನ್ ಆಳ್ವ ಸರ್, ಮತ್ತು ನಮ್ಮ MLA ಸಾಹೇಬ, ಯಾಕಂದ್ರೆ ನಮ್ಮ ವಿಧಾನ ಪರಿಷತ್ತಲ್ಲಿ ನಮ್ಮ ಶಕ್ತಿ ಇದ್ದಾರೆ ಸರ್, ವಿಧಾನಸಭೆಯಲ್ಲಿ ತಾವು ಮಾತಾಡಿ ನಮ್ಗೆ ಅನುಕೂಲ ಮಾಡ್ಕೊಡ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊಡ್ತಾ ಈ ವೇದಿಕೆಯಲ್ಲಿ ಖಂಡಿತ, ಯಾಕಂದ್ರೆ ಇದು ಪವಿತ್ರವಾದಂಥ ನಾಡು. ಈ ಭಾಗದಲ್ಲಿ ಏನಾದರೂ ಒಂದು ಆಶ್ವಾಸನೆ ಬಂದು ಖಂಡಿತವಾಗಿ ನೀಡಿ ಈಡೇರುತ್ತೆ. ಕ್ರೀಡಾಕೂಟ ಮಾಡಿಸ್ತೀವಿ ಅಂತ ಹೇಳಿ ಇವತ್ತು ಮಾಡಿದ್ರೆ ಇದೇ ಜಾಗದಲ್ಲಿ ಅದೇ ರೀತಿ ಆಗ್ಬೇಕು ಅಂತಕ್ಕಂಥದ್ದನ್ನ ಮನವಿ ಮಾಡ್ತಾ ನಾನು ಹೆಚ್ಚು ಸಮಯ ತಗೊಂಡಿದ್ದೀನಿ. ದಯವಿಟ್ಟು ಇದು ನನಗಾಗಲ್ಲ, ನನ್ನ ವೃತ್ತಿಗಾಗಿ. ನನ್ನ ಮಾತಿನಲ್ಲಿ ತಪ್ಪಿದೆ ಕ್ಷಮೆ ಇರ್ಬೇಕಂತ ಕೇಳ್ತಾ ದಯವಿಟ್ಟು ಇದಕ್ಕೊಂದು ಮುಕ್ತಿ ಮಾಡಿಕೊಡ್ಬೇಕು. ಯಾಕಂದ್ರೆ 17 ವರ್ಷ ಹೇಳ್ತಿರ್ತಕ್ಕಂಥ ಮತ್ತೆ ಹೇಳ್ಕೊಂಡು ಹೋಗ್ತಕ್ಕಂಥದ್ದು ಎಷ್ಟೋ ಜನ ನಿವೃತ್ತಿಯಾಗಿ, ಇವತ್ತು ಸುಮಾರು ಜನ ನಿವೃತ್ತಿಯಾಗಿ ಶಿಕ್ಷಕರು ಬಂದಿದ್ದಾರೆ ಸರ್, ಕ್ರೀಡಾಕೂಟ ನಮ್ದು ನೋಡ್ಬೇಕಂತ. ಲಾಸ್ಟ್ ಇಯರ್ ಆಗಿದ್ರು ಪಾಪ ಅವರು ಭಾಗವಹಿಸ್ತಾ ಇದ್ರು. ಇದರಿಂದ ತೊಂದರೆ ಆಗ್ಬಾರ್ದಕ್ಕಂತ ಹೇಳ್ತಾ ನಿಮ್ಮೆಲ್ಲರಿಗೂ ಒಂದು ಸ್ಥಾನ ಮಾತಾಡಿ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.